Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿಯನ್ನು ಕೊಡದೆ ವಂಚಿಸುತ್ತಿರುವ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ, ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗೆ, ಕುವೆಂಪು ವಿಶ್ವವಿದ್ಯಾಲಯದ ಕುಲಸಚಿವರಿಗೆ, ಉನ್ನತ ಶಿಕ್ಷಣ ಇಲಾಖೆಗೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿಯನ್ನು ನೀಡದೆ ವಂಚಿಸುತ್ತಿರುವ ವಿಶ್ವವಿದ್ಯಾನಿಲಯಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ವಿದ್ಯಾರ್ಥಿಗಳ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಿ ಎಡ್ ವಿದ್ಯಾರ್ಥಿಗಳ ವಿರೋಧಿ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕುವೆಂಪು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವಂತಹ ಹತ್ತೊಂಬತ್ತು ಬಿ ಎಡ್ ಕಾಲೇಜ್ಗಳಿಗೆ ಇದುವರೆಗೂ ಯಾವುದೇ ರೀತಿಯಾದ ಮಾರ್ಕ್ಸ್ ಕಾರ್ಡ್ನ ಕೊಟ್ಟಿಲ್ಲ. ಮಾರ್ಕ್ಸ್ ಕಾರ್ಡ್ ಕೇಳಕ್ ಹೋದ್ರೆ ಅವರು ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಈ ಉಡಾಫೆ ಉತ್ತರಗಳನ್ನ ನಾವು ಕೇಳಕ್ ರೆಡಿ ಇಲ್ಲ. ನಮಗೆ ಏನ್ ಬೇಕಾಗಿದೆ? ಮಾರ್ಕ್ಸ್ ಕಾರ್ಡ್ ಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ಮೂರು ಬ್ಯಾಚು ಹಾಗೂ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಬ್ಯಾಚು, ಪ್ರಸ್ತುತ ಓದ್ತಿರೋ ಬ್ಯಾಚು, ಅಷ್ಟು ಜನ ಬ್ಯಾಚ್ಗೆ ಮೂರರಿಂದ ಮೂರುವರೆ ಲಕ್ಷ ನಮಗೆ ಮಾರ್ಕ್ಸ್ ಕಾರ್ಡ್ ಬರಬೇಕು. ಅಷ್ಟು ಮಾರ್ಕ್ಸ್ ಕಾರ್ಡ್ನ ಇಮಿಡಿಯೇಟ್ಲಿ ಎರಡು ದಿವಸದಲ್ಲಿ ಮಾಡಬೇಕು. ಇದ್ರ ಕುರಿತಾಗಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಳು ಅದ ಎಷ್ಟು ಹನ್ನೆರಡು ತಿಂಗಳಿಂದ ಹನ್ನೆರಡು ತಿಂಗಳಿಂದ ಆಲ್ಮೋಸ್ಟ್ ಒಂದು ವರ್ಷ ಆಯ್ತು ನಾವು ಆಲ್ರೆಡಿ ಮನವಿ ಕೊಟ್ಟಿದ್ವಿ. ಗೋಪಿನಾಥ್ ಅವ್ರು ಏನ್ ಹೇಳ್ತಿದ್ದಾರೆ, ನಾವು ಕೊಡ್ತೀವಿ ಅಂತ ಎರಡು ದಿವಸದಲ್ಲಿ ಪತ್ರಿಕೆ ಹೇಳಿಕೆ ಕೊಟ್ಟು ಎರಡು ದಿವಸ ಆದ್ರೂ ಇನ್ನ ನಮಗೆ ಯಾವುದೇ ಈ ಸುದ್ದಿನೂ ಕೂಡ ನಮಗೆ ಬಿಟ್ಕೊಡ್ತಾ ಇಲ್ಲ, ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ. ಈ ಕೂಲಂಕುಷವಾಗಿ ನೀವು ಅಧ್ಯಯನ ಮಾಡಿ ನಮಗೆ ಏನಾದ್ರು ನಮಗೆ ಮಾಹಿತಿ ಏನಾದ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡ್ತೀವಿ. ನಾವು ರಸ್ತೆಗೆ ಇಳಿತೀವಿ, ರಸ್ತೆಗೆ ಆಲ್ರೆಡಿ ಬಂದಿದೀವಿ. ನಮಗೆ ಇನ್ನೊಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಕುವೆಂಪು ಯೂನಿವರ್ಸಿಟಿಯಲ್ಲಿ ಯಾವುದೇ ಕಾರಣಕ್ಕೂ ಯಾರು ವಿದ್ಯಾಭ್ಯಾಸ ಮಾಡಬಾರ್ದು ಅಂತ ಹೇಳ್ತೀವಿ. ಯಾಕೆಂದ್ರೆ ಅಷ್ಟು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ನಾವು ಇಷ್ಟು ಸಾಯಿಸಿದೀರಾ ನೀವು ಅಂತ ಹೇಳಿದ್ರೆ ನಮಗೆ ಪ್ರತಿ ಸಲ ಬಂದಾಗ ಹದಿನೆಂಟು ಸತಿ ಬಂದಿದೀವಿ ನಾವು. ಹದಿನೆಂಟು ಸತಿ ಬಂದು ಪ್ರತಿ ಒಂದು ಸತಿನೂ ಬಂದು ನಿಮಗೆ ಎಲ್ಲ ಮೆಮೊಂಡಮ್ ಕಟ್ಟಿ ಯಾಕೆ ಬೇಕಾಗಿತ್ತು ನಮಗೆ ಈ ತರ? ನಾವಿವಾಗ ಒಂದು ಯಾವ್ದೋ ಒಂದು ಉನ್ನತ ಶಿಕ್ಷಣದಲ್ಲಿ ಯಾವ್ದೋ ಒಂದು ಕೆಲಸ ಮಾಡ್ತಾ ಇದೀವಿ, ಯಾವ್ದೋ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅಲ್ಲವ್ರು ನಮಗೆ ಏನಾದ್ರು ಕ್ರಾಸ್ ಚೆಕಿಂಗ್ ನಿಮ್ಗೆ ಮಾರ್ಕ್ಸ್ ಕಾರ್ಡ್ ಕೊಡಿ ಅಂತ ಹೇಳಿದ್ರೆ ನಮ್ಮ ಹತ್ರ ಪ್ರೂಫ್ ಇಲ್ಲ. ನಾವು ಬಿ ಎಡ್ ಮುಗಿಸಿದೀವಿ ಅಂತ ನಮ್ಗೆ ಯಾವುದೇ ಕಾರಣಕ್ಕೂ ಪ್ರೂಫ್ ಇಲ್ಲ. ನಾವೇನ್ ಮಾಡ್ಬೇಕೀಗ? ನಮಗೆ ಯಾವ್ದೇ ಒಂದು ಕೆಲಸ ತಗೊಬೇಕು ಅಂದ್ರೆ ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ, ಮಾರ್ಕ್ಸ್ ಕಾರ್ಡ್ ಕೊಡಿ ನಮಗೆ. ಡಿಜಿ ಲಾಕರ್ ಅಲ್ಲಿ ಬಿಟ್ಟಿದ್ದೀನಿ, ಅದ್ರಲ್ಲಿ ತಕೊಳ್ಳಿ ಅಂತ ಹೇಳ್ತೀರಲ್ಲ, ಹಾಗಾದ್ರೆ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಮಾರ್ಕ್ಸ್ ಕಾರ್ಡ್ ಫೀಸ್ ಯಾಕ್ರಿ ಕಟ್ಸ್ಕೋಬೇಕು ನೀವು? ಆ ಮಾರ್ಕ್ಸ್ ಕಾರ್ಡ್ ಫೀಸ್ ಕಟ್ಟಿದ್ದೀರ, ಕಟ್ಟಿದ್ವಲ್ಲ ನಾವು, ಆ ದುಡ್ಡಾದ್ರೂ ವಾಪಸ್ ಕೊಡಿ, ಇಲ್ಲಾಂದ್ರೆ ಭಿಕ್ಷೆ ಅಂತ ನಿಮಗೆ ಬಿಟ್ಬಿಡ್ತೀವಿ, ಇಟ್ಕೊಳ್ರಿ, ಉದ್ಧಾರ ಆಗ್ರಿ ಆಗ್ತೀರಾ. ಹಾಗಾದ್ರೆ ನೀವು ಇಮಿಡಿಯೇಟ್ಲಿ ಕೂಡ ನಮಗೆ ಮಾರ್ಕ್ಸ್ ಕಾರ್ಡ್ ಬೇಕು ಅಂದ್ರೆ ಬೇಕು ಅಷ್ಟೇ, ಇಲ್ಲ ಅಂತ ಹೇಳಿದ್ರೆ ನಮಗೆ ಇದ್ರಕ್ಕಿಂತ ಹತ್ತು ರೂಪಾಯಿ ನಾವು ಮಾಡಕ್ ರೆಡಿ ಇದೀವಿ. ನಮ್ ಜೊತೆ ಹಲವಾರು ಕನ್ನಡ ಸಂಘಟನೆಗಳು, ದಲಿತ ವಿದ್ಯಾರ್ಥಿಗಳ ಸಂಘಟನೆಗಳು, ಹಲವಾರು ಸಮುದಾಯ ಸಂಘಟನೆಗಳು ನಮಗೆ ಬೆಂಬಲ ಇದೆ.
ಈಗಲೇ ಹೇಳ್ತಿದ್ದೀನಿ, ಕರೆಕ್ಟಾಗಿ ಕೂಲಂಕುಷವಾಗಿ ಅಧ್ಯಯನ ಮಾಡಿ. ಇನ್ನು ಮೂರು ದಿವಸದಲ್ಲಿ ನಮ್ಮ ಕಾಲೇಜಿಗೆ, ಪ್ರತಿಯೊಂದು ಕಾಲೇಜಿಗೆ ಸರ್ಕ್ಯುಲರ್ ಬರಬೇಕು. ಸರ್ಕ್ಯುಲರ್ ಬಂದು ಮಾರ್ಕ್ಸ್ ಕಾರ್ಡ್ ಕೊಡ್ತೀನಿ ಅಂದ್ರೆ ಮಾತ್ರ ನೀವು ಬಚಾವ್ ಆಗ್ತೀರಾ.
ನಿಮ್ಮ ಹೆಸರು?
ಉಗ್ರವಾಗಿ ಹೇಳ್ತಾ ಇದ್ದೀನಿ. ನನ್ನ ಹೆಸರು ವೆಂಕಟೇಶ್ ಅಂತೇಳಿ.
ನಾವೆಲ್ಲರೂ ಬಿ ಎಡ್ ವಿದ್ಯಾರ್ಥಿಗಳು ಇವತ್ತು ಈ ದಿನ ಪ್ರತಿಭಟನೆ ಏನಕ್ಕೆ ಮಾಡ್ತಿದೀವಿ ಅಂತ ಅಂದ್ರೆ, ಬಿ ಎಡ್ ಮುಗಿಸಿ ಒಂದೂವರೆ ವರ್ಷ ಆಯ್ತು. ಇಲ್ಲಿ ತನಕನೂ ಕೂಡ ನಮಗೆ ಒಂದೇ ಒಂದ್ ಸೆಮಿಸ್ಟರ್ ಒಂದು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ. ನಾಲ್ಕು ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಬರಬೇಕು, ಬಂದಿಲ್ಲ. ನಾವು ಖಾಸಗಿ ಶಾಲೆಗಳಲ್ಲಿ ವರ್ಕ್ ಮಾಡಕ್ ಹೋದ್ರೆ ನಿಮ್ಮ ಹತ್ರ ಅಂಕಪಟ್ಟಿ ಇಲ್ಲ, ನೀವು ಬಿ ಎಡ್ ಹೇಗ್ ಮುಗಿಸಿದೀರಾ ಅಂತ ಕೇಳ್ತಿದ್ದಾರೆ. ಇವ್ರು ನಮ್ಮ ಹತ್ರ ಹಾಗಾದ್ರೆ ಫೀಸ್ ಕಟ್ಟಿಸ್ಕೊಂಡಿಲ್ವಾ? ನಾಲ್ಕು ಸೆಮಿಸ್ಟರ್ ಅಲ್ಲೂ ನಮ್ಮ ಹತ್ರ ಎಕ್ಸಾಮ್ ಅಪ್ಲಿಕೇಶನ್ ಹಾಕ್ಸ್ಕೋಬೇಕಾದ್ರೆ ಫೀಸ್ ಕಟ್ಟಿಸ್ಕೊಂಡಿದ್ದಾರೆ. ಇವಾಗ ಹೋಗಿ ಕೇಳಿದ್ರೆ ನಿಮಗೆ ಡಿಜಿ ಲಾಕರ್ ಅಲ್ಲಿ ಸಾಫ್ಟ್ ಕಾಪಿ ಬಿಡ್ತೀವಿ, ಅದನ್ನ ಅಪ್ಲೋಡ್ ಮಾಡ್ತೀವಿ, ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿರೋ ಯಾವುದೇ ವಿದ್ಯಾರ್ಥಿಗಳನ್ನ ಪ್ರಶ್ನೆ ಮಾಡಿ, ಯಾರಿಗೂ ಡಿಜಿ ಲಾಕರ್ ಅಲ್ಲಿ ಮಾರ್ಕ್ಸ್ ಕಾರ್ಡ್ ಅವೈಲಬಲ್ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಯು ಸಿ ಎಂ ಎಸ್ ಬಗ್ಗೆ ಹೇಳ್ತಾರೆ, ಕಾಲೇಜ್ ಬಗ್ಗೆ ಹೇಳ್ತಾರೆ. ಯೂನಿವರ್ಸಿಟಿಯಿಂದ ನಮಗೆ ಒಂದೇ ಒಂದು ರೀತಿಯಾದಂತಹ ಪಾಸಿಟಿವ್ ರೆಸ್ಪಾನ್ಸ್ ಏನಾಗಿದೆ, ಯಾಕೆ ಮಾರ್ಕ್ಸ್ ಕಾರ್ಡ್ ಕೊಡ್ತಿಲ್ಲ, ಯಾವ್ದ್ರ ಬಗ್ಗೆನೂ ಮಾಹಿತಿ ಇಲ್ಲ. ಕೇಳಕ್ ಹೋದ್ರೆ ಮನವಿ ಬರ್ಕೊಡಿ ಅಂತಾರೆ. ನಾವು ಯಾರಿಗೆ ಸಂಬಂಧಪಟ್ಟವ್ರಿಗೆ ಯಾರಿದೀವಿ ಅವರಿಗೆ ಆ ವಿಷಯಗಳನ್ನ ತಲುಪಿಸ್ತೀವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ತನಕ ಯಾವುದೇ ರೀತಿಯಾದಂತಹ ಅವ್ರ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ನಮಗೆ ಬಂದಿಲ್ಲ. ನಮ್ಮ ಮಾರ್ಕ್ಸ್ ಕಾರ್ಡ್ ನಮಗೆ ವಿತ್ ಇನ್ ಒನ್ ವೀಕ್ ನಮ್ಮ ಮಾರ್ಕ್ಸ್ ಕಾರ್ಡ್ ನಮಗೆ ಬೇಕು. ಯಾಕಂದ್ರೆ ನೆಕ್ಸ್ಟ್ ಜೂನ್ ಇಂದ ನಾವೆಲ್ಲರೂ ಇನ್ನೊಂದು ಶಾಲೆಗಳಲ್ಲಿ ವರ್ಕ್ ಮಾಡಕ್ ಹೋಗ್ಬೇಕು. ಅಲ್ಲಿ ಕೇಳ್ತಾರೆ ನಮಗೆ, ಮಾರ್ಕ್ಸ್ ಕಾರ್ಡ್ ಎಲ್ಲಿ ನಿಮ್ದು, ನೀವು ಬಿ ಎಡ್ ಮುಗಿಸಿದೀರಾ ಅಂತ ನಾವ್ ಹೇಗ್ ನಂಬೋದು ಅಂತ ಕೇಳ್ತಾರೆ. ರಿಸಲ್ಟ್ ಶೀಟ್ ನ ಇಟ್ಕೊಂಡು ಹೋದ್ರೆ ಯೂನಿವರ್ಸಿಟಿಯಲ್ಲೇ ಅದಕ್ಕೆ ವ್ಯಾಲ್ಯೂ ಇಲ್ಲ. ಇವ್ಯಾಲ್ಯೂಯೇಷನ್ ಆಫ್ ರಿಜಿಸ್ಟರ್ ಹತ್ರ ವೆರಿಫೈ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಾವು ಓದಿರೋದಕ್ಕೆ, ಎರಡು ವರ್ಷ ಕಷ್ಟಪಟ್ಟಿರೋದಕ್ಕೆ ನಮಗೆ ಇನ್ನೂ ಅದ್ರದ್ದು ಫಲ ಸಿಕ್ಕಿಲ್ಲ ಅಂತ ಅಂದ್ಮೇಲೆ ನಾವು ಓದಿ ಏನಕ್ ಬಂತು, ಏನಕ್ ಉಪಯೋಗ ಏನು? Thank you sir.
ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಮ್ಮ.
ಹಾ ಸರ್, ನನ್ನ ಹೆಸರು ಸ್ಪಂದನ ಅಂತ ಸರ್.
ವಿದ್ಯಾರ್ಥಿ ಜೀವನದಲ್ಲಿ ಆಟ ಆಡುತ್ತಿರುವ ಕುಲ ಸಚಿವರಿಗೆ, ವಿದ್ಯಾರ್ಥಿ ಜೀವನದಲ್ಲಿ ಆಟ ಆಡುತ್ತಿರುವ ಉನ್ನತ ಶಿಕ್ಷಣ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷಣಾಧಿಕಾರಿಗಳಿಗೆ, ಕುಲ ಸಚಿವರಿಗೆ ಬೇಕೇ ಬೇಕು.